ಯಾರೆಲ್ಲ ನಮ್ಮ ವಿಕಲಚೇತನರ ಸುದ್ದಿವಾಹಿನಿ ನೋಡ್ತೀರಿ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಸುದ್ದಿ ವಿಶೇಷ ಏನಂದರೆ, ಬಸ್ಸು ಹಾಗೂ ವಿಮಾನ, ಮೆಟ್ರೋ ರೈಲಲ್ಲಿ ಅಂಗವಿಕಲರಿಗೆ ಸೌಲಭ್ಯ ಹೊಸ ಕರಡು. ಅಂಗವಿಕಲ ಸಾರಿಗೆ ವ್ಯವಸ್ಥೆಯಲ್ಲಿ ಸುಧಾರಣೆ ತರುವ ನಿಟ್ಟಿನಲ್ಲಿ ಮೆಟ್ರೋ ಹಾಗೂ ಬಸ್ಗಳಲ್ಲಿ ವೀಲ್ಚೇರ್ಗಾಗಿ ಸ್ಥಳ ಮೀಸಲು ಇಡುವ ಬಗ್ಗೆ ಹೊಸ ಕರಡು ರಚನೆಯನ್ನು ಪ್ರಸ್ತಾಪಿಸಲಾಗಿದೆ. ಈ ನಿಟ್ಟಿನಲ್ಲಿ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಸಚಿವಾಲಯ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಅಂಗವಿಕಲ ಸಬಲೀಕರಣ ಇಲಾಖೆಯು ಸಾರ್ವಜನಿಕರಿಗೆ ಸಲಹೆ ಸೂಚನೆಗಳನ್ನು ಆಹ್ವಾನಿಸಿದೆ. ಸವಾರರ ಹಕ್ಕುಗಳು ಕಾರ್ಯತಂತ್ರ ಸೆಲ್ ಈ ಸಾರಿಗೆಯ ಲಭ್ಯತೆ ಕರಡು ರಚನೆಯನ್ನು ಸಿದ್ಧಪಡಿಸಿದೆ. ಅದರಂತೆ ಕೇಂದ್ರದ ಯೋಜನೆಯಡಿ ತ್ವರಿತ ಬಸ್ಗಳಲ್ಲಿ ಪ್ರವೇಶ ದ್ವಾರ ಕೆಳಗಿರಬೇಕು, ಇಳಿಜಾರು, ಸೀಟ್ ಬೆಲ್ಟ್ ಹಾಗೂ ವೀಲ್ಚೇರಿಗಾಗಿ ಮೀಸಲು ಜಾಗ ಇರಬೇಕು. ಅಂಗವಿಕಲರಿಗೆ ಸೀಟ್ ಬೆಲ್ಟ್ ಇರುವ ಕನಿಷ್ಠ 4 ಆಸನಗಳು ಇರಬೇಕು ಎನ್ನಲಾಗಿದೆ. ಯಾರೆಲ್ಲ ನಮ್ಮ ವಿಕಲಚೇತನ ಸುದ್ದಿ ವಾಹಿನಿಯನ್ನು ವೀಕ್ಷಿಸ್ತೀರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿರಿ. ನಮಸ್ಕಾರಗಳು.